ಓಕೆ, ಸೊ ಸೋಫಾದಿಂದ ಅಲ್ಲೇ ಒದ್ದಾಡ್ತಾನೇ ಇದ್ಲು. ತುಂಬ ಸೆಕೆ ಅನ್ನಿಸ್ತಾ ಇದ್ರೂ ಕೂಡ ಹೋಗಿ ಫ್ಯಾನ್ ಸ್ವಿಚ್ ಆಫ್ ಹಾಕೋಕ್ಕೂ ಮನಸ್ಸಿಲ್ಲ, ಯಾವ ಕೆಲಸ ಮಾಡೋಕ್ಕೂ ಆಸಕ್ತಿ ಇಲ್ಲ. ಮೂರು ದಿನಗಳಿಂದ ಮನೆಯಿಂದ ಆಚೆ ಕೂಡ ಹೋಗಿಲ್ಲ. ಮನೆಯಲ್ಲೂ ಕೂಡ ಒಂಥರ ಸಫಕೇಶನ್, ಉಸಿರು ಕಟ್ಟಿರುವಂತಹ ವಾತಾವರಣ. ಎಲ್ರಿಗೂ ನಮಸ್ಕಾರ. ನೀನಿಲ್ಲದೆ ನನಗಿನ್ನೇನಿದೆ ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು. ಬನ್ನಿ, ಹೊಸ ಚಾಪ್ಟರ್ ಇವತ್ತಿಂದ ಓದೋಣ. ಆ್ಯಂಡ್ ಇವತ್ತು ಹೊಸ ಚಾಪ್ಟರ್ನ ತಗೊಳ್ತಾ ಇದ್ದೀನಿ. ಈ ಹೊಸ ಚಾಪ್ಟರ್ ಯಾವುದು ಅಂದರೆ, ಎಲ್ಲ ಇದ್ದು ಏನೂ ಇಲ್ಲದವರು. ಎಲ್ಲ ಇದ್ದು ಏನೂ ಇಲ್ಲದವರು ಅಂತ ಯಾರು, ನಾವು ಅವರೇನಾ ಅಂತ ಇವಾಗ ಚೆಕ್ ಮಾಡ್ಕೊಳ್ಳುವಂತಹ ಟೈಮ್. ಓಕೆ, ಇದು ಇಬ್ಬರು friends ಮಧ್ಯ ನಡೆಯೋ ಕಾನ್ವರ್ಸೇಷನ್, ಆ ಥರ ನಾವಿದನ್ನು ನೋಡಬೇಕು. ಯಾಕೋ ಒಂದು ದಿನ ತುಂಬ ನಿರಾಸವ ಅಂದರೆ ನಿರಾಸೆ ಥರ ಬಂದು, ಅಭಿ ಅಂತ ಹೇಳಿ ಆ ಹುಡುಗಿ ಹೆಸರು, ಅವಳಿಗೆ ಯಾಕೋ ವರ್ಷಗಳು ಕಳೀತಾ ಕಳೀತಾ ನಿರಾಸೆ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಬೇಜಾರು ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಯಾವುದೇ ಹೊಸತನವಿಲ್ಲ, ನಿನ್ನೆಗೂ ಇಂದಿಗೂ ಯಾವುದು ವ್ಯತ್ಯಾಸ ಇಲ್ಲ, ಬಹುಶಃ ನಾಳೆಯೂ ಯಾವ ವ್ಯತ್ಯಾಸ ಇರೋಕ್ಕೆ ಸಾಧ್ಯ ಇಲ್ಲ. ಛೇ, ಎಲ್ಲಿ ಹೋಗ್ತಿದೆ ನನ್ನ ಜೀವನ, ಏನಾಯಿತು, ನನಗೆ ಯಾಕೆ ನನ್ನ ಜೀವನ ಹೀಗಾಗ್ತಾ ಇದೆ, ನನಗೆ ಯಾಕೆ ಹೀಗಾಗ್ತಾ ಇದೆ, ಬದುಕಿನ ಬಗ್ಗೆ, ದಾಂಪತ್ಯದ ಬಗ್ಗೆ, ಕೆರಿಯರ್ ಬಗ್ಗೆ ಏನೆಲ್ಲ ಕನಸುಗಳನ್ನು ಕಂಡಿದ್ದೆ, ಎಲ್ಲ ಕನಸುಗಳು ನನಸಾಗುವ ದಿನಗಳು ಮಾತ್ರ ಬರಲೇ ಇಲ್ಲ ಅಂತ ಯಾಕೋ ಒಂದು ದಿನ ಇವಳಿಗೆ ತುಂಬ ಬೇಜಾರಾಗಕ್ಕೆ ಶುರುವಾಯಿತು. ತುಂಬ ಬಾಯಾರಿಕೆ ಆಗ್ತಾ ಇದ್ರೂ ಕೂಡ ಎದ್ದು ಹೋಗಿ ನೀರು ಕುಡಿಯೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ. ನಾವು ಹಾಗೆ ಅಲ್ವಾ, ಏನಾದರೂ ಬೇಜಾರಲ್ಲಿದ್ದಾಗ ನಮಗೆ ಬೇಕು ಅನಿಸಿದ್ದನ್ನು ಎದ್ದೋಗಿ ತೊಗೊಳಕ್ಕಾಗಲ್ಲ. ಅದಕ್ಕೆ ಹೇಳೋದು ನೆಗೆಟಿವ್ ಎಮೋಷನ್ಸ್ ಇದ್ದಾಗ ಮೈ ಭಾರ ಆಗುತ್ತೆ ಅಂತ. ಓಕೆ, ಸೊ ಸೋಫಾದಿಂದ ಅಲ್ಲೇ ಒದ್ದಾಡ್ತಾನೇ ಇದ್ಲು. ತುಂಬ ಸೆಕೆ ಅನ್ನಿಸ್ತಾ ಇದ್ರೂ ಕೂಡ ಹೋಗಿ ಫ್ಯಾನ್ ಸ್ವಿಚ್ ಆಫ್ ಹಾಕೋಕ್ಕೂ ಮನಸ್ಸಿಲ್ಲ, ಯಾವ ಕೆಲಸ ಮಾಡೋಕ್ಕೂ ಆಸಕ್ತಿ ಇಲ್ಲ. ಮೂರು ದಿನಗಳಿಂದ ಮನೆಯಿಂದ ಆಚೆ ಕೂಡ ಹೋಗಿಲ್ಲ. ಮನೆಯಲ್ಲೂ ಕೂಡ ಒಂಥರ ಸಫಕೇಶನ್, ಉಸಿರು ಕಟ್ಟಿರುವಂತಹ ವಾತಾವರಣ. ಅವಳೇ ಮಾಡಿದ ಅಡುಗೆನ ಹಾಕ್ಕೊಂಡು ತಿನ್ನೋಕ್ಕೂ ಅವಳಿಗೆ ಆಗ್ತಾ ಇಲ್ಲ, ಹಸಿವಿದ್ರೂ ಕೂಡ ಅದನ್ನು ತಿನ್ನಬೇಕು ಅಂತ ಮನಸ್ಸಿಲ್ಲ. ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ಗಳನ್ನ ಮಾಡಿರ್ತೀವಿ ಅಲ್ಲ ನಾವು.
ಯಾರ ಬಳಿಯೂ ಮಾತನಾಡುವ ಮನಸ್ಸೂ ಇಲ್ಲ. ಪ್ರೀತಿಯ ಗೆಳತಿ ಕರುಣ. ಬೆಳಗ್ಗೆಯಿಂದ ಅಭಿ ಈ ಹುಡುಗಿಗೆ, ಕರುಣ ಅನ್ನೋ ಹುಡುಗಿ ಸುಮಾರು ಮೂರ್ನಾಲ್ಕು ಸಲ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ಲಂತೆ. ಇವು ಇವಳು ಎತ್ತಲಿಲ್ವಂತೆ. ಸೊ ಯಾಕೋ ಪದೇ ಪದೇ ಮಾಡ್ತಾ ಇದ್ದಾಳಲ್ಲ, ಆಗಿದ್ದಾಗಲಿ ಎತ್ಬಿಡೋಣ, ಏನಾಗಿರ್ಬೋದು ಅಂತ ಹೇಳಿ ಎತ್ತದ್ ಬೇಡ ಅಂದ್ಕೊಂಡ್ರು ಸಹ ಯಾಕೋ ತುಂಬ ಸಲ ಮಾಡ್ತಿದ್ದಾಳಲ್ಲ ಅಂದ್ಬಿಟ್ಟು ಫೋನ್ನ ರಿಸೀವ್ ಮಾಡಿದ್ಲಂತೆ ಅಭಿ. ಫೋನ್ ರಿಸೀವ್ ಮಾಡ್ತಾ ಇದ್ದಂಗೆ ಕರುಣ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ ನಾನ್ ಸ್ಟಾಪಾಗಿ. ಓಕೆ, ಎಲ್ಲಿದ್ಯಾ, ಏನು ಮಾಡ್ತಾ ಇದ್ಯಾ, ಒಂದು ಗಂಟೆಯಿಂದ ನಿಂಗೆ ಫೋನ್ ಮಾಡ್ತಾ ಇದ್ದೀನಿ, ಯಾಕೆ ರಿಸೀವ್ ಮಾಡ್ತಾ ಇಲ್ಲ, ಸದ್ಯ ಈಗಲಾದರೂ ರಿಸೀವ್ ಮಾಡಿದ್ಯಲ್ಲ, ನೀನೇನಾದರೂ ಇವಾಗ ರಿಸೀವ್ ಮಾಡಿಲ್ಲ ಅಂದಿದ್ರೆ ನಾನು ಹೊರಟ್ಬಿಟ್ಟಿರ್ತಿದ್ದೆ, ಯಾಕೆ ಅಂದರೆ ನಾನು ನಿಮ್ಮೂರಿಗೆ ಬಂದಿದ್ದೀನಿ, ಸಾಧ್ಯವಾದರೆ ನಿನ್ನ ನೋಡಿ ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೆ ಫೋನ್ ಮಾಡಿದ್ರೆ ನೀನು ನೋಡಿದ್ರೆ ಫೋನೇ ಎತ್ತುತ್ತಾ ಇಲ್ಲ, ಇರಲಿ ಬಿಡು ಅಂತ ಹೇಳಿ ಒಂದೇ ಉಸಿರಲ್ಲಿ ಕೋಪದಲ್ಲಿ ಮಾತಾಡ್ಬಿಟ್ಲಂತೆ. ಆದರೂ ಕೂಡ ಅಭಿ ಏನೂ ಮಾತಾಡದೆ, ಏನು ಹೇಳಬೇಕು ಅಂತ ಗೊತ್ತಾಗದೆ, ಫ್ರೆಂಡು ತುಂಬ ವರ್ಷಗಳ ನಂತರ ನೇರವಾಗಿ ಭೇಟಿಯಾಗೋಕ್ಕೆ ಬಂದಿದ್ರೂ ಸಹ ಅವಳನ್ನ ಭೇಟಿ ಆಗಬೇಕು ಅನ್ನೋ ಆಸೆನೂ ಇಲ್ಲದೆ ಸುಮ್ಮನೆ ಏನೋ ಹೇಳ್ತಾ ಇದ್ದಾಳೆ ಅಂತ ಕೇಳಿಸ್ಕೊತಾ ಇದ್ಲಂತೆ. ಅದಕ್ಕೆ ಹೇಳೋದು, ಯಾವಾಗ ನಾವು ಬೇಜಾರಲ್ಲಿರ್ತೀವಿ ಆವಾಗ ನಮ್ಮೋರು ಎಲ್ರೂ ನಾವು ಪ್ರೀತಿಸೋದನ್ನು ಮರ್ತು ಬಿಡ್ತೀವಿ. ಎಷ್ಟು ಇಂಪಾರ್ಟೆಂಟ್ ನೆಗೆಟಿವ್ ಎಮೋಷನ್ಸ್ ಅನ್ನೋದು ಅನ್ನೋದನ್ನು ಅಬ್ಸರ್ವ್ ಮಾಡಿ. ಅದಕ್ಕೆ ನೆಗೆಟಿವ್ ಎಮೋಷನ್ಸಲ್ಲಿ ಯಾವುದೇ ಕಾರಣಕ್ಕೂ ಒಳ್ಳೆಯ ಒಂದು ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಾದ ಮೇಲೆ ಏನು ಹೇಳಬೇಕು ಗೊತ್ತಾಗದೆ ಸದ್ಯ ಅವಳಿರೋ ಪರಿಸ್ಥಿತಿ ಬಗ್ಗೆ ಏನಾದರೂ ಹೇಳೋಣ ಇವಳ ಹತ್ರ, ಇವಳು ನೋಡಿದ್ರೆ ನನಗೆ ಆತ್ಮೀಯ ಗೆಳತಿ, ಇವಳ ಹತ್ರ ನಾನು ಹೇಳ್ಕೊಂಬಿಡ್ಬೋದು ಅಂತ ಒಂದು ಕಡೆ ಅನ್ನಿಸ್ತಿತ್ತಂತೆ. ಇನ್ನೊಂದು ಕಡೆ ಬೇಡ, ಅವಳಿಗೆ ಯಾಕೆ ಹೇಳಿ ಬೇಜಾರು ಮಾಡೋಣ, ತುಂಬ ಅಪರೂಪಕ್ಕೆ ಕಾಲ್ ಮಾಡಿದ್ದಾಳೆ ಅಂತ ಇನ್ನೊಂದು ಕಡೆ ಅನ್ನಿಸ್ತಿತ್ತಂತೆ. ಇನ್ನೊಂದು ಕಡೆ ಸುಳ್ಳು ಹೇಳೋಣ ಅಂತ ಅಂದರೆ, ಏ ನನ್ನ ಬೆಸ್ಟ್ ಫ್ರೆಂಡು, ಅವಳ ಹತ್ರ ಹೇಗೆ ಸುಳ್ಳು ಹೇಳಲಿ ಅಂತ ಅನ್ನಿಸ್ತಿತ್ತಂತೆ. ಆಮೇಲೆ ಹಾಗೇನೆ ಯಾಕೆ ಮಾತಾಡ್ತಾ ಇಲ್ಲ, ಏನು ಯೋಚನೆ ಮಾಡ್ತಿದ್ಯಾ, ನಾನೇನು ಮನೆಗೆ ಬರಲ್ಲ ಬಿಡು, ಕರಿಬೇಕಾಗತ್ತೆ ಅಂತ ಏನೂ ಮಾತಾಡ್ತಾನೆ ಇಲ್ವಾ ಅಂತೆಲ್ಲ ಕರುಣ ರೇಗ್ಸೋಕ್ಕೆ ಶುರು ಮಾಡಿದ್ಲಂತೆ. ಅದಾದ ಮೇಲೆ ಇವಳ ಮಾತಿನ ಧಾಟಿಯನ್ನು ಬದಲಾಯಿಸಿ, ಅಂದರೆ ಕರುಣ ಮಾತಿನ ಧಾಟಿಯನ್ನು ಬದಲಾಯಿಸಿ ಮೃದುವಾಗಿ ಕೇಳಿದ್ಲಂತೆ ಕೇಳಿದ್ಲಂತೆ ಅಭಿ ಏನಾದರೂ ಪ್ರಾಬ್ಲಮಲ್ಲಿದೆಯಾ, ಏನಾದರೂ ಆಯಿತಾ, ನನ್ನ ಹತ್ರ ಹೇಳಬಹುದಾ, ಯಾಕೇನು ಮಾತಾಡ್ತಾ ಇಲ್ಲ ಅಂತ ತುಂಬ ಸಾಫ್ಟಾಗಿ ಕೇಳಿದ್ಲಂತೆ. ತಕ್ಷಣ ಅಭಿಗೆ ಅಷ್ಟು ಹೊತ್ತು ಒಬ್ಬಳೇ ಯೋಚನೆ ಮಾಡಿ ಮಾಡಿ ಮೂರು ದಿನದಿಂದ ಅದೇ ಒಂದು ಮನಸ್ಥಿತಿಯಲ್ಲಿ ಕಷ್ಟದಿಂದ ಇದ್ದಂಥ ಪರಿಸ್ಥಿತಿಯನ್ನು ಒಂದೇ ಸಲ ದುಃಖವನ್ನೆಲ್ಲ ಜೋರಾಗಿ ಅಳೋಕ್ಕೆ ಶುರು ಮಾಡಿಬಿಟ್ರಂತೆ. ಇವೆಲ್ಲ ಎಕ್ಸ್ಪೀರಿಯನ್ಸ್ ನಮಗಾಗಿರುತ್ತಲ್ಲ, ನಾವೆಷ್ಟೇ ಕಂಟ್ರೋಲ್ ಮಾಡ್ಕೊಂಡಿದ್ರೂ ಕೂಡ ಯಾರಾದರೂ ನಮ್ಮವರು ಅಥವಾ ಯಾರಾದರೂ ಆಗಿರ್ಬೋದು, ನಾವು ತುಂಬ ದುಃಖದಲ್ಲಿರೋ ಸಮಯದಲ್ಲಿ ಒಂದು ಸಾಫ್ಟಾಗಿ ಮಾತಾಡಿ ಏನಾಯಿತು, ಏನಾದರೂ ಹೇಳ್ಬೋದಾ ಅಂತ ಕೇಳಿದ್ರೆ ಸಾಕು, ಯಾರಾದರೂ ಕೇಳಪ್ಪ ನನ್ನ ಮಾತನ್ನು ಅಂತ ಕಾಯ್ತಾ ಇರ್ತೀವಿ. ಸೊ ಅದೇ ಥರ ಇವಳಿಗೂ ಕೂಡ ಆ ಪರಿಸ್ಥಿತಿ.
ಆಗ ಎಲ್ಲವೂ ಇವಳು ಜೋರಾಗಿ ಹೇಳೋಕ್ಕೆ ಅಳಕ್ಕೆ ಶುರು ಮಾಡಿಬಿಟ್ಲಂತೆ. ಅದಾದಮೇಲೆ ಸಮಾಧಾನ ಮಾಡ್ಕೋ, ನಾನು ಹೊರಡೋಣ ಅಂತ ಇದ್ದೆ, ನೀನು ಇಷ್ಟೊಂದು ಬೇಜಾರಲ್ಲಿದೆಯಾ, ನಾನು ನಿಮ್ಮ ಮನೆಗೆ ಬರ್ತೀನಿ, ನಂಗೆ ಲೊಕೇಶನ್ ಸೆಂಡ್ ಮಾಡು, ಲೇಟ್ ಆದರೂ ಪರವಾಗಿಲ್ಲ, ನಾನು ಆಮೇಲೆ ಹೊರಡ್ತೀನಿ, ಮಧ್ಯರಾತ್ರಿ ತಡರಾತ್ರಿ ಹಂಗೆ ಹೊರಡ್ತೀನಿ, ತೊಂದರೆ ಇಲ್ಲ ಅಂತ ಹೇಳಿ ಕೂತು ಮಾತಾಡೋಣ ಅಂತ ಹೇಳಿ ಲೊಕೇಶನ್ ಸೆಂಡ್ ಮಾಡು ಅಂತ ಹೇಳಿದ್ಲಂತೆ. ಆಗ ಅಭಿ ಅವಳ ಲೊಕೇಶನ್ನ ಮನೆ ಅಡ್ರೆಸ್ನ ಕಳಿಸ್ ಕಳಿಸ್ಬಿಟ್ಟು ಕೂತ್ಕೊಂಡ್ಲಂತೆ. ಕರುಣಾ ಬರ್ತಾ ಇದ್ದಾಳೆ, ಹಲವಾರು ವರ್ಷಗಳ ನಂತರ ಬರ್ತಾ ಇದ್ದಾಳೆ, ಹೆಸರಿಗೆ ತಕ್ಕ ಹುಡುಗಿ ಅವಳು. ಈ ಹುಡುಗಿ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ ಅಭಿ ನೆನ್ಪು ಮಾಡ್ಕೊತಾ ಇದ್ದಾಳೆ ಕಾಲೇಜ್ ಡೇಸ್ನ, ಸ್ಕೂಲ್ ಡೇಸ್ನೆಲ್ಲ. ಕಾಲೇಜು ದಿನಗಳಲ್ಲಿ ನಮಗೇನಾದರೂ ಸಮಸ್ಯೆ ಬಂದರೆ ಅವಳೇ ನಮಗೆ ಸಮಾಧಾನ ಮಾಡ್ತಾಯಿದ್ಲು. ಏನಾದರೂ ಪರಿಹಾರ ಬೇಕು ಅಂತ ಅಂದರೂ ಕೂಡ ಅವಳನ್ನೇ ಹೋಗಿ ಕೇಳ್ತಾ ಇದ್ವಿ. ಛೇ, ನಾನು ಇಷ್ಟು ವರ್ಷ ಅವಳ ಹತ್ತಿರ ಯಾಕೆ ಮಾತಾಡಿಲ್ಲ, ಅವಳ ಹತ್ರ ನಾನು ಮಾತಾಡ್ಕೊಂಡು ಇರ್ಬೋದಿತ್ತಲ್ವ, ಅವಳ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಿದ್ರೆ ನಾನೂ ಚೆನ್ನಾಗಿರ್ತಿದ್ನೇನೋ, ನಾನೇ ಅವಳ ಕಾಂಟ್ಯಾಕ್ಟ್ನ ಬಿಟ್ಬಿಟ್ನೇನೋ ಅಂತ ಯೋಚನೆ ಬರ್ತಿತ್ತಂತೆ. ಅವಳಾದರೂ ತನ್ನ ಈಗಿನ ಸಮಸ್ಯೆಗೆ ಏನಾದರೂ ಉತ್ತರ ಕೊಡಬಹುದು, ಮೇ ಬಿ ಭಗವಂತನೇ ಅವಳನ್ನ ಕಳಿಸ್ತಾ ಇದ್ದಾನನ್ಸುತ್ತೆ ನನ್ನ ನನ್ನ ಒಂದು ದುಃಖಕ್ಕೋಸ್ಕರ ಅಂತ ಹೇಳಿ ಅವಳು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ನಾನು ಖುಷಿಯಾಗಿಲ್ಲ ಅಂತ ಅವಳಿಗೆ ಗೊತ್ತಾಗಬಾರ್ದು, ಆ ಥರ ಏನಾದರೂ ಬ್ಯಾಲೆನ್ಸ್ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ, ಅಂದರೆ ಯಾ ಎಲ್ಲಿ ಗೊತ್ತಾಗ್ಬಿಡುತ್ತೆ ನಾನು ಹ್ಯಾಪಿಯಾಗಿಲ್ಲ ಅಂದ್ಬಿಟ್ಟು ಯಾರಿಗೂ ಕಾಲ್ ಮಾಡೋದು ಬೇಡ ಅಂತ ನಾನು ಯಾರಿಗೂ ಕಾಲ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಅವಳ ಪಾಡಿಗೆ ಅವಳೇ ಮಾತಾಡ್ತಾ ಇರೋ ಸಮಯದಲ್ಲಿ ಕರುಣಾ ಮನೆಗೆ ಬಂದ್ಲಂತೆ. ಬಂದ್ಬಿಟ್ಟು ಅವಳು ತುಂಬ ಖುಷಿಯಾಗಿ ಬಂದ್ಲಂತೆ. ಬಂದ್ಬಿಟ್ಟು ಖುಷಿಯಿಂದ ಬಾಗ್ಲಲ್ಲಿ ನಿಂತು ಒಂದು ಸ್ಮೈಲ್ ಮಾಡಿದ್ಲಂತೆ. ಆಗ ಅಭಿ ಹೇಳಿದ್ಲಂತೆ, ಒಂದು ಸ್ವಲ್ಪ ದಪ್ಪ ಆಗಿದ್ಯಾ ಬಿಟ್ಟರೆ ಏನೂ ಬದಲಾಗಿಲ್ಲ, ನೀನು ಇದ್ದ ಹಾಗೆ ಇದೆಯಾ ಅಂತ ಹೇಳಿದ್ಲಂತೆ. ತಕ್ಷಣ ಅವಳು ಸುಮ್ಮನೆ ಕಾಮಿಡಿ ಮಾಡಿಕೊಂಡು ಡಬಲ್ ಸೀಟ್ ಇದ್ದೀನಿ ನಾನು ಅಂತ ಸುಮ್ಮನೆ ಕಾಮಿಡಿ ಮಾಡ್ಕೊಂಡು ಖುಷಿ ಖುಷಿಯಾಗಿ ಒಳಗಡೆ ಬಂದು ಕೂತ್ಕೊಂಡ್ಲಂತೆ. ಕೂತ್ಕೊಂಡು, ನಿನ್ನ ಊರಿಗೆ ಬಂದಿದ್ದೆ, ನಾನೇನೋ ಕೆಲಸದ ಮೇಲೆ ಬಂದಿದ್ದೆ, ನೀನು ಇದೇ ಊರಲ್ಲಿದ್ಯಾ ಅಂತ ಗೊತ್ತಲ್ವಾ, ಅದಕ್ಕೆ ನಾನು ನಿನ್ನನ್ನು ಭೇಟಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿ ಹಾಗೆ ಮಾತಾಡ್ತಾ ಅವಳ ಕೈಯಲ್ಲಿ ಕೈ ಇಟ್ಕೊಂಡು ಏನಾಯಿತು ಹೇಳು, ನಿನ್ನ ಸಮಸ್ಯೆ ಏನಿರ್ಬೋದು ಅಂತ ಕೇಳಿದ್ಲಂತೆ. ಅದಕ್ಕೆ ನನ್ನ ಬಳಿ ಪರಿಹಾರ ಇರಬಹುದು, ಇಲ್ಲದೇನೂ ಇರಬಹುದು, ಆದರೆ ತೀರಾ ದುಃಖದಲ್ಲಿದ್ದಾಗ, ಸಮಸ್ಯೆಗಳಲ್ಲಿ ನಾವು ಹೊತ್ತು ತಿರುಗುತ್ತಿರುವಾಗ ನಮ್ಮ ಆಪ್ತರಲ್ಲಿ ಯಾರಾದರೂ ನಮ್ಮ ಆಪ್ತರಲ್ಲಿ ನಮ್ಮ ಸಮಸ್ಯೆಗಳನ್ನು ಹಂಚ್ಕೊಂಡ್ರೆ ಮನಸ್ಸು ಹಗರಾಗುತ್ತೆ. ಅವರಲ್ಲಿ ನಮ್ಮ ದುಃಖ ಹೇಳಿಕೊಳ್ಳುವ ಕ್ರಿಯೆಯಲ್ಲಿ ನಮಗೆ ಕೆಲವು ಪರಿಹಾರಗಳು ಸಿಗುತ್ತೆ. ಹೇಳ್ಕೊಳ್ಳೋ ಸಮಯದಲ್ಲೇ ನಮಗೆ ಪರಿಹಾರ ಸಿಗಬಹುದು. ಹೇಳ್ಕೊಂಡು ಮುಗಿದ ಮೇಲೆ ಮನಸ್ಸಿಗೆ ಅಟ್ಲೀಸ್ಟ್ ಸಮಾಧಾನ ಆದರೂ ಆಗಬಹುದು ಅಂತ ಹೇಳಿದ್ಲಂತೆ. ಹೇಳಿದ ಮೇಲೆ ಇನ್ನೊಂದು ವಿಷಯ ಕರೆಕ್ಟಾಗಿ ಹೇಳಿದ್ದಾರೆ ನೋಡಿ, ಅದೇನೆಂದರೆ, ಆದರೆ ಯಾರ ಹತ್ರ ಹೇಳಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಯಾರ್ಯಾರ ಹತ್ರನೂ ಹೇಳ್ಕೊಂಡು ಅವರು ನಮ್ಮ ವೀಕ್ನೆಸ್ನ ಇಟ್ಕೊಂಡು, ನಮ್ಮ ಜೀವನದ ದುಃಖಗಳನ್ನು ಇಟ್ಕೊಂಡು ಅವರು ನಮ್ಮ ಮೇಲೆ ಅಧಿಕಾರ ಚಲಾಯಿಸೋ ಥರ ಇರೋವಂಥ ವ್ಯಕ್ತಿಗಳ ಹತ್ರ ನಾವು ನಮ್ಮ ಕಷ್ಟನ ಹೇಳ್ಕೋಬಾರ್ದು. ಆದರೆ ನಾನು ಆ ರೀತಿ ಇಲ್ಲ ಅಂತ ನಿನಗೆ ಗೊತ್ತಿದೆ, ಸೊ ಈಗ ಹೇಳು, ಯಾಕೆ ನೀನು ಡಿಸ್ಟರ್ಬ್ ಆಗಿದೆಯಾ ಅಂತ ಕೇಳಿದ್ಲಂತೆ. ತಕ್ಷಣ ಏನಂತ ಹೇಳಲಿ, ಇಂಥದ್ದೇ ಅಂತ ಸ್ಪಷ್ಟ ಸಮಸ್ಯೆ ಯಾವುದೂ ಇಲ್ಲ ಅಂತ ಹೇಳಿದ್ಲಂತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಎಷ್ಟೋ ಜನ ಇದೇ ಮೈಂಡ್ಸೆಟ್ಟಲ್ಲಿ ಇರೋ ಅಂಥ ತುಂಬ ಜನ ಇರ್ತೀವಿ. ಓಕೆ, ಒಂದು ನಾವಿರ್ಬೋದು, ನಮ್ಮವ್ರು ಯಾರೋ ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಈ ಘಟನೆ ನಡೆದಿರಬಹುದು. ಓಕೆ, ಏನೂ ಸಮಸ್ಯೆ ಅಂತ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಬಟ್ ದುಃಖ ಮಾತ್ರ ತಡೆಯೋಕ್ಕಾಗ್ತಾ ಇಲ್ಲ, ಏನೂ ಸರಿ ಇಲ್ಲ, ಏನೂ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ನಾವು ಹೇಳ್ಕೊಳ್ತಾನೆ ಇರ್ತೀವಿ. ಬಟ್ ಯಾಕೆ ಅಂದರೆ ಯಾಕೋ ಗೊತ್ತಿಲ್ಲ. ಓಕೆ, ಯಾಕೋ ತುಂಬ ಬೇಜಾರಾಗ್ತಿದೆ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ತುಂಬ ಕನಸುಗಳನ್ನು ಇಟ್ಕೊಂಡಿದ್ದೆ, ಯಾವುದು ಮಾಡೋಕ್ಕಾಗ್ತಾ ಇಲ್ಲ. ಮದುವೆ ಆದ ಮೇಲೆ ನನ್ನ ಓದನ್ನು ಮುಂದುವರಿಸಬೇಕು, ನನ್ನ ಪೈಂಟಿಂಗ್, ಅವಳು ಅವರು ಏನು ಪೇಂಟಿಂಗ್ ಕಲ್ತಿದ್ರಂತೆ, ಸೊ ಪೇಂಟಿಂಗ್ ಬರವಣಿಗೆ ಮುಂದುವರಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಊರಿನವರಿಗೂ ಕೂಡ ಸಹಾಯ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ, ಸಮಾಜ ಸೇವೆ ಮಾಡಬೇಕು, ಮನೆಯವ್ರಿಗೆ ಸೇವೆ ಮಾಡಬೇಕು ಅಂತ. ಆದರೆ ಮದುವೆಯಾದ ಒಂದು ವರ್ಷದಲ್ಲಿ ಆ ಊರು ಈ ಊರು ಅಂತ ಓಡಾಟ ಕಳೆದು ಹೋಯಿತು. ಅದಾದ ಮೇಲೆ ಮಗು ಆಯಿತು. ಮಗುವಿಗೆ ಎರಡು ವರ್ಷದವರೆಗೂ ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳಿ ನನ್ನನ್ನು ಮನೇಲೇ ಉಳ್ಕೊಳ್ಳೋಕೆ ಹೇಳಿದ್ರು. ಸೊ ನಾನು ಮನೇಲೇ ಉಳ್ಕೊಂಡೆ ನನ್ನ ಮಗುಗೋಸ್ಕರ. ಇನ್ನು ಮಗುವಿನ ಆರೈಕೆಯಲ್ಲಿ ನನ್ನೆಲ್ಲ ಹವ್ಯಾಸಗಳನ್ನು ನಿಂತು ಬಿಟ್ಟು ನಿನ್ನು ನಿಲ್ಲಿಸ್ಬಿಟ್ಟೆ. ಇರುವ ದಿನೇ ದಿನೇ ಬ್ಯುಸಿಯಾಗಿ ಇವರು ದಿನೇ ದಿನೇ ಬ್ಯುಸಿ ಆಗ್ತಾಯಿದ್ರು ನನ್ನ ಹಸ್ಬೆಂಡು. ಮಗುವಿನ ಜವಾಬ್ದಾರಿ, ಮನೆಯ ಜವಾಬ್ದಾರಿ, ಮಗುವಿನ ಶಾಲೆಯ ಜವಾಬ್ದಾರಿ ಎಲ್ಲ ನಾನೇ ವಹಿಸಿಕೊಳ್ಳಬೇಕಾಯಿತು. ಅವರು ದಿನೇ ದಿನೇ ಬಿಸ್ನೆಸ್ಸಲ್ಲಿ ಬೆಳೆಯುತ್ತಿದ್ದಾರೆ, ಹೆಸರು ಮಾಡ್ತಾ ಇದ್ದಾರೆ, ಆದರೆ ನನಗೆ ಮಾತ್ರ ಖುಷಿ ಇಲ್ಲ. ಅವರು ಸಮಾಜದಲ್ಲಿ ಪ್ರಸಿದ್ಧ ವ್ಯಕ್ತಿ ಆಗ್ತಾ ಇದ್ದಾರೆ, ಆದರೆ ಯಾಕೋ ನನ್ನಿಂದ ದೂರ ಆಗ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಮೊದಲು ನಿನ್ನೆಲ್ಲ ಹವ್ಯಾಸಗಳನ್ನು ಬಿಡಬೇಡ, ಮೊದಲು ಅವ್ರು ಹೇಳ್ತಾ ಇದ್ರು ನಿನ್ನೆಲ್ಲ ಹವ್ಯಾಸಗಳನ್ನು ಬಿಡಬೇಡ, ಅದಕ್ಕೇನಾದರೂ ವ್ಯವಸ್ಥೆ ಮಾಡೋಣ ವ್ಯವಸ್ಥೆ ಮಾಡೋಣ ಅಂತ. ಆದರೆ ಇತ್ತೀಚೆಗೆ ನನ್ನ ಆಸೆಗಳೇನು, ನನ್ನ ಕನಸುಗಳೇನು, ನೀನೇನಾದರೂ ಕಲ್ತ್ಕೋ ಅಂತ ಹೇಳೋಕ್ಕೂ ಕೂಡ ಇನ್ನಷ್ಟು ಪ್ರೊಫೆಷ್ನಲ್ ಆಗಿ ಕಲ್ತ್ಕೋ ಅಂತ ಮುಂಚೆ ಹೇಳ್ತಾ ಇದ್ರು. ಆದರೆ ಇವಾಗ ಅದು ಯಾವುದನ್ನು ಕೂಡ ಅವ್ರು ನನ್ನ ಹತ್ರ ಮಾತಾಡ್ತಾ ಇಲ್ಲ, ಆ ವಿಷಯದ ಬಗ್ಗೆ ಅವ್ರು ನನ್ನ ಹತ್ರ ಮಾತಾಡ್ತಾನೇ ಇಲ್ಲ. ಅದಕ್ಕೆ ಅವರು ಎಲ್ಲಿಗೆ ಕರೆದ್ರು ನನಗೂ ಹೋಗಬೇಕು ಅನ್ನಿಸ್ತಾ ಇಲ್ಲ. ಈಗ ಒಂದು ವಾರದ ಹಿಂದೆ ಅವರು ಫಾರಿನ್ಗೆ ಹೋದರು, ನನ್ನನ್ನು ಕರೆದ್ರು, ಯಾಕೋ ನನಗೆ ಹೋಗಬೇಕು ಅಂತ ಅನ್ನಿಸ್ಲ ಅನ್ನಿಸ್ಲೇ ಇಲ್ಲ. ಕೂತು ಕೂತು ನನಗೆ ಹುಚ್ಚಿಡಿತಾ ಇದೆ, ಜೀವನಾನೇ ಬೇಡ ಅನ್ನಿಸ್ತಾ ಇದೆ. ಕೆಲವೊಮ್ಮೆ ಅವ್ರ ಮೇಲೆ ರೇಗಾಡ್ತೀನಿ, ಕೆಲವೊಂದು ಕೆಲವೊಮ್ಮೆ ಮಗುವಿನ ಮೇಲೆ ರೇಗಾಡ್ತೀನಿ. ಯಾಕೆ ಈ ಎಲ್ಲ ಸಮಸ್ಯೆಗಳು ನನಗೆ ಬರ್ತಾ ಇದೆ? ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ ಅನಿಸುತ್ತೆ, ಮತ್ತು ನಾನು ಮಾ ನನ್ನ ಜೀವನ ಮಾತ್ರ ಶೂನ್ಯ ಅನಿಸುತ್ತೆ ಅಂತ ಹೇಳಿ ಕಣ್ಣೀರು ಹಾಕ್ತಾ ಅಭಿ ಕರುಣಾ ಹತ್ರ ಇಷ್ಟು ವಿಷಯಗಳನ್ನು ಹೇಳಿದ್ರು. ಈಗ ನಾವು ಯೋಚನೆ ಮಾಡಬೇಕಾಗಿರೋದು, ಇದು ತುಂಬ ಜನ ಮಹಿಳೆಯರ ಜೀವನದಲ್ಲೂ ಕೂಡ ನಡೆದಿರುತ್ತೆ. ನಾವು ಜೆಂಟ್ಸ್ ಜೀವನದಲ್ಲಿ ಏನು ನಡೆಯುತ್ತೆ, ಮೆನ್ ಜೀವನದಲ್ಲಿ ಏನು ನಡೆಯುತ್ತೆ ಅನ್ನೋದು ನಾವು ಅಷ್ಟು ನೋಡಿರಲಿಕ್ಕಿಲ್ಲ. ಆದರೆ ಇಬ್ಬರ ಜೀವನದಲ್ಲೂ ಜವಾಬ್ದಾರಿಗಳು ಹೆಚ್ಚಾದಾಗ, ಕುಟುಂಬಗಳು ಹೆಚ್ಚಾದ ಅಂದರೆ ಕುಟುಂಬಗಳ ಜವಾಬ್ದಾರಿಗಳು ಹೆಚ್ಚಾದಾಗ ಸಾಕಷ್ಟು ಬದಲಾವಣೆಗಳು ಮಾಡ್ಕೋಬೇಕಾದಂಥ ಸಂ ಸಂದರ್ಭದಲ್ಲಿ ಕೆಲವೊಂದು ತ್ಯಾಗ ಮಾಡಲೇಬೇಕಾಗತ್ತೆ. ಓಕೆ, ಅದರಲ್ಲೂ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ಜಾಸ್ತಿ ತ್ಯಾಗ ಮಾಡೋದು ಮಹಿಳೆಯರೇ ಅಲ್ವಾ? ಯಾಕಂದರೆ ಏನೇನೋ ಕನಸುಗಳನ್ನ ಕಟ್ಕೊಂಡು ನಾನು ಇಂಡಿಪೆಂಡೆಂಟ್ ಆಗಿರಬೇಕು, ನಾನು ದುಡಿಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು, ನಾನು ಎಲ್ಲರಂತೆ I mean ಓಡಾಡಬೇಕು, ನನಗೆ ಬೇಕಾಗಿದ್ದು ತೊಗೋಬೇಕು ಅಂತೆಲ್ಲ ಹೆಣ್ಮಕ್ಳಲ್ಲಿ ಬಹಳ ಆಸೆ ಇರುತ್ತೆ. Because ಇವಾಗ ನಾನು ಭಾವನೆಗಳಿಗೊಂದು ಶಾಲೆ ನಡೆಸ್ತಾ ಇರೋದ್ರಿಂದ, ಯೂಟ್ಯೂಬಲ್ಲಿ ಇದು ಬರ್ತಿರೋದ್ರಿಂದ ಎಂತೆಂಥ ಹಳ್ಳಿಗಳಲ್ಲಿ ಈ ಯೂಟ್ಯೂಬ್ ತಲುಪ್ತಾ ಇದೆ ಅಂದರೆ ಒಂದು ವಿಚಾರ ನಾನು ಹೇಳಬೇಕು. ರೀಸೆಂಟಾಗಿ ನನಗೆ ತುಂಬ ಪರಿಚಯ ಇರೋರೊಬ್ಬರು, ನಮ್ಮ ನನ್ನ ಫ್ರೆಂಡ್ ಒಬ್ಬರು ಹೇಳ್ತಾಯಿದ್ರು, ನಮ್ಮ ಯೂಟ್ಯೂಬ್ ಸ್ಟೇಟಸ್ನ ಅವರು ಅವರ ಒಂದು ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ. ಯಾರು ಅಂದರೆ ತೀರಾ ಹಳ್ಳಿಯಲ್ಲಿ ಇರುವಂತಹ ಒಂದು lady, remote control, I mean remote area ಅಂತೀವಲ್ಲ, ಆ ಥರದ ಒಂದು ಜಾಗದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಸ್ಟೇಟಸ್, I mean ನಮ್ಮ ಒಂದು ವಿಡಿಯೋ ಸ್ಟೇಟಸ್ನ ಅವರು ಅವರ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ. ಆ ಸ್ಟೇಟಸ್ಸು ನನಗೆ ಪರಿಚಯ ಇರೋರ ವೈಫ್ ನೋಡಿದ್ದಾರೆ. ಓಕೆ, ಸೊ ಅವರು ಹೇಳಿದ್ರಂತೆ, ಈ ಥರ ತಾರಾ ವಿಡಿಯೋ ಅವರ ಒಂದು ಸ್ಟೇಟಸಲ್ಲಿ ನೋಡಿದೆ, ಆ ಹಳ್ಳಿಯಲ್ಲಿ ಹಾಲು ಹಾಲು ಕರ್ಕೊಂಡು ಬರೀ ಹಳ್ಳಿಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಇರ್ತಾಳೆ ಅವಳು, ಅವಳ ಫ್ರೆಂಡ್ ಅವ್ರ ಫ್ರೆಂಡು ಅವಳು ಯೂಟ್ಯೂಬಲ್ಲಿ ಸ್ಟೇಟಸ್ ಹಾಕ್ಕೊಂಡು ಅದ್ರ ಬಗ್ಗೆ ಎಲ್ಲ ಏನೇನೋ ಮಾತಾಡಿರೋದೆಲ್ಲ ಹಾಕ್ಕೊಂಡಿದ್ದಾಳೆ, ಆನ್ಲೈನಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದಾಳಂತೆ ಅಂತ ಹೇಳಿದ್ದಾರೆ. ಅವ್ರು ಹೇಳ್ತಾ ಇದ್ರು ಎಲ್ಲಿವರೆಗೂ ತಲುಪ್ತಾ ಇದೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಅಂತ. ನನಗೆ ಅವಾಗ ಅನಿಸಿದ್ದು ಏನಂದರೆ, ಇವತ್ತು ಯೂಟ್ಯೂಬ್ ಅಥವಾ ಯೂಟ್ಯೂಬ್ನ ಜಾಸ್ತಿ ನೋಡ್ತಾ ಇರೋದು ಯಾರು ಅಂದರೆ ಆ್ಯಕ್ಚುಲಿ ಮಹಿಳೆಯರು. ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಜಾಸ್ತಿ ಇರೋದು ಗಂಡ್ಮಕ್ಳು ಮತ್ತು ಯಂಗ್ಸ್ಟರ್ಸ್. ಆದರೆ ಮದುವೆ ಆದಂಥ ಮಹಿಳೆಯರು ಜಾಸ್ತಿ ನೋಡೋದು ಯೂಟ್ಯೂಬ್. ಯಾಕಂದರೆ ಇದು ಬರೀ ಎಂಟರ್ಟೈನ್ಮೆಂಟ್ ವರ್ಡ್ ಅಲ್ಲ, ಇದು ಎನ್ಲೈಟ್ಮೆಂಟ್ ವರ್ಡ್ ಕೂಡ. ನಾಲೆಜ್ ತೊಗೊಳ್ಳೋದಕ್ಕೆ, ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳಲ್ಲಿ ಎಷ್ಟೊಂದು ಟ್ಯಾಲೆಂಟ್ ಇದ್ದರೂ ಸಹ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂದ್ಕೊಂಡು ಆ ಪರಿಸ್ಥಿತಿಗಳನ್ನು ತ ಏನು ಪದೇ ಪದೇ ಥಿಂಕ್ ಮಾಡಿ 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 ಅವರ ಹವ್ಯಾಸಗಳನ್ನು ಬಿಟ್ಬಿಟ್ಟಿರ್ತಾರೆ. ಓಕೆ, ಅವ್ರ ಎಲ್ಲ ಟ್ಯಾಲೆಂಟ್ಗಳು ಮರ್ತೋಗ್ಬಿಟ್ಟಿರುತ್ತೆ. ಒಂದು ರೀತಿ ಎಲ್ಲದಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಲ್ವಾ ಅನ್ನೋಷ್ಟು ಬೇಜಾರಾಗ್ತಾ ಇರುತ್ತೆ. ಸೊ ನಮಗೆ ಗೊತ್ತಿಲ್ಲದೇ ಹಸ್ಬೆಂಡ್ ಡೆವಲಪ್ ಆಗ್ತಾ ಇದ್ದರೆ, ಓ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂತ ಅಂದ್ಕೊಳ್ಳೋ ಜಾಗದಲ್ಲಿ ಅವ್ರು ಬೆಳೀತಾ ಇದ್ದಾರೆ ಅಂದರೆ ನಮಗೆ ಕಿರಿಕಿರಿ ಆಗ್ತಾ ಇರುತ್ತೆ, ಹರ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ನನ್ನನ್ನು ನನ್ನ ಗಂಡನ ಜೊತೆ ಕಂಪೇರ್ ಮಾಡ್ಕೊಳ್ತಾ ನಾವು ಹರ್ಟ್ ಮಾಡ್ಕೊಳ್ತಾ ಇರ್ತೀವಿ. ಎಲ್ಲ ಅವ್ರು ಅವರೇ ಮಾಡ್ತಿದ್ದಾರೆ, ನನಗೇನೂ ಗೊತ್ತಿಲ್ಲ ಅಂತ ನಾವೇ ಕಂಪೇರ್ ಮಾಡಿಕೊಂಡು. ಸೊ ಇದೇ ಒಂದು ಪರಿಸ್ಥಿತಿಯಲ್ಲಿ ಅಭಿ ಕೂಡ ಯೋಚನೆ ಮಾಡ್ತಾ ಇದ್ದಿದ್ದು. ಈಗ ಕರುಣ ಅಭಿಗೆ ಯಾವ ರೀತಿ ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಹಾಯ ಮಾಡ್ತಾಳೆ ಅನ್ನೋದನ್ನು ನಾಳೆ ನೋಡೋಣ. ಅದರ ಜೊತೆಗೇನು ಗೊತ್ತಾ, ಕೊನೆಯಲ್ಲಿ ಈ ಒಂದು ಚಾಪ್ಟರ್ನ ಕೊನೆಯಲ್ಲಿ ಅಂದರೆ ನಾಳಿನ ಕೊನೆಯಲ್ಲಿ ನಿಮ್ಗೊಂದು ಗೊತ್ತಾಗುತ್ತೆ ಎಂಥ ಒಳ್ಳೆ ಕ್ಲೋಸಿಂಗ್ ಕೊಟ್ಟಿದ್ದಾರೆ ಈ ಒಂದು ಏನು ಚಾಪ್ಟರ್ಗೆ ಅಂತ. ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಈ ಒಂದು ಚಾಪ್ಟರ್ ಹೆಸರಿಗೆ ತಕ್ಕಂತೆ ಒಂದು ಕ್ಲೋಸಿಂಗ್ ಇದೆ. ಅದೇನು ಅಂತ ನಾಳೆ ನೋಡೋಣ. ನೀವೇನಾದರೂ ಇದೇ ಥರ ಸಮಸ್ಯೆಯಲ್ಲಿದ್ದರೆ, ನನ್ನ ಕೈಲೇನು ಮಾಡೋಕ್ಕಾಗ್ತಿಲ್ಲ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮ್ಯಾಮ್ ನಾನು ಈಗಲೂ ಓದ್ಬೋದಾ, ನನಗಿವಾಗ ಓದೋಕ್ಕೆ ಅವಕಾಶ, ನನಗೆ ಓದ್ಬೋದಾ, ನಾನು ಓದೋಕ್ಕಾಗುತ್ತಾ ನನಗೆ, ಮ್ಯಾಮ್ ನಾನು ಮನೇಲೇ ಇರ್ತೀನಿ, ನಾನೇನಾದರೂ ಮಾಡ್ಬೋದಾ, ನನಗೇನೂ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಲೈಫ್ ಇಲ್ಲೇ ಸ್ಟಕ್ ಆಗಿದೆ ಅನ್ನಿಸ್ತಾ ಇದೆ, ಮುಂದೆ ಏನೋ ಒಳ್ಳೇದಾಗ್ಬೋದು ಅನ್ನೋ ಭರವಸೆಯಲ್ಲಿ ನಾನು ಬದುಕ್ತಾ ಇದ್ದೀನಿ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ ನನಗೆ ಯೂಟ್ಯೂಬಲ್ಲಿ. ಸೊ ಅವರೆಲ್ಲರೂ ಕೂಡ ಈ ಎಪಿಸೋಡ್ನ ನೋಡ್ತಾ ಇರಿ. ಮೇ ಬಿ ನಾಳೆ ನಿಮಗೂ ಕೂಡ ಅಭಿ ಕರುಣಾಗೆ ಹೇಳ್ದಂಥ, I mean ಕರುಣಾ ಅಭಿಗೆ ಹೇಳ್ದಂಥ ವಿಷಯಗಳು ನಿಮ್ಮ ಲೈಫ್ಗೂ ಹೆಲ್ಪ್ ಆಗ್ಬೋದು. Thank you.